ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನನ್ನ ಯೂಟ್ಯೂಬರ್ ಫ್ಯಾಮಿಲಿಗಳಿಗೆ ನನ್ನ ಕಡೆಯಿಂದ ಉಗಾದಿ ಹಬ್ಬದ ಶುಭಾಶಯಗಳು. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಕಹಿ ನೆನಪು ಹೋಗಿ ಸಿಹಿ ನೆನಪು ಬರಲಿ. ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳು. ಮಾವಿನ ತೋರಣ ಕಟ್ತಾ ಇದ್ದೀನಿ ನಾನು ಯುಗಾದಿ ಹಬ್ಬ ಅಂತೇಳಿ. ಪ್ರತಿಯೊಬ್ಬರ ಮನೇಲಿ ಉಗಾದಿ ಹಬ್ಬ ಅಂದರೆ ಒಂಥರ ಖುಷಿ ಇರುತ್ತೆ. ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ರಿಗೂ ಒಂಥರ ಖುಷಿ. ಯುಗಾದಿ ಹಬ್ಬ ಅಂತಂದರೆ ನಮ್ಮ ಹಿಂದೂಗಳಿಗೆ ಹೊಸ ವರ್ಷ ಅಂತಲೇ ಹೇಳ್ಬೋದು. ಯುಗಾದಿ ಹಬ್ಬನಿಗೆ ನಮಗೆ ಹೊಸ ಆರಂಭ ಸ್ಟಾರ್ಟ್ ಆಗೋದು. ಯಾಕೆ ಅಂತಂದರೆ ಇಂಗ್ಲೀಷ್ ಇದರಲ್ಲಿ ಮಾತ್ರ ಅಂತೆ ಹೊಸ ವರ್ಷ ಅವ್ರಿಗೆ ಆಚರಣೆ ಅಂತೆ, ನಮಗೆ ಬರೋದು ಯುಗಾದಿ ನಂತರ ಅಂತ ಹೇಳ್ತಾರೆ. ಹಂಗಾಗಿ ನಮಗೆ ಇವಾಗ ಹೊಸ ವರ್ಷ ಆರಂಭ, ಹೊಸ ಕಹಿ ನೆನಪು ಎಲ್ಲ ಹೋಗಿ ಸಿಹಿ ನೆನಪು ನಮ್ಮ ಬಾಳಲ್ಲಿ ಬರಲಿ ಅನ್ನೋದು ಎಲ್ಲರೂ ನನ್ನ ಉದ್ದೇಶ. ಮಾವಿನ ತೋರಣ ನಾನು ಕಟ್ತಾ ಇರೋದು ಯಾಕೆ ಅಂತಂದರೆ ಹಬ್ಬ ಅಲ್ವಾ, ಪ್ರತಿಯೊಬ್ಬರು ಒಂದು ಮಾವಿನ ತೋರಣ ಕಟ್ಟೋದು ಅಂತಂದರೆ ಖುಷಿ. ಒಬ್ಬೊಬ್ಬರು ಒಂದೊಂದು ರೀತಿ ಡಿಸೈನ್ ಡಿಸೈನಾಗೆಲ್ಲ ಮಾಡ್ತಾರೆ. ನಾನು ಸಿಂಪಲಾಗಿ ಅದರಲ್ಲೇ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಒಂದೊಂದು ಒಂದೊಂದು ಕೆಲಸ ಒಬ್ಬೊಬ್ಬರು ಮಾಡಬೇಕು, ಇಲ್ಲಾಂದರೆ ಆಗಲ್ಲ ಕೆಲಸ, ಲೇಟಾಗಿಬಿಡ್ತದೆ. ಮಾಡೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬ ಅಂತಂದರೆ ಸಂಸ್ಕೃತಿ ಎರಡು ಪದ, ಅದು ಯುಗ ಆದಿ ಯುಗಾದಿ ಹೊಸ ಆರಂಭ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಹೊಸ ಆರಂಭನೇ ಯುಗಾದಿಯಿಂದಲೇ ಸ್ಟಾರ್ಟ್ ಆಗುತ್ತೆ. ಬೇವು ಬೆಲ್ಲ ಅಂತಂದರೆ ಎರಡು ಸಮ, ಕಷ್ಟ ಸುಖ ನೋವು ನಲಿವು ಎರಡೂ ಅರ್ಥವಾಗಿ ಹೋಗಲಿ ಅನ್ನೋದು ಒಂದು ಉಗಾದಿ ಹಬ್ಬ ಅಂತಲೇ ಹೇಳ್ಬೋದು. ಬೇರೆ ಹಬ್ಬ ಅಂದರೆ ಬೇರೆ ಬೇರೆ ರೀತಿ ಇರುತ್ತೆ. ಯುಗಾದಿ ಹಬ್ಬ ಅಂತಂದರೆ ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ರೀತಿಯೇ ಅಂತ ಹೇಳ್ಬೋದು ಬೇವು ಬೆಲ್ಲ ಅಂತ ಅಂದರೆ. ಈ ಹಬ್ಬ ಅಂದರೆ ನಮ್ಮಲ್ಲಿ ಪ್ರತಿಯೊಬ್ಬರೂ ಒಂದು ಉಗಾದಿ ಹಬ್ಬ ಅಂತಂದರೆ ಮಾವಿನ ತೋರಣ ಎಲ್ಲ ರೆಡಿ ಮಾಡ್ಕೊತಾರೆ, ಎಣ್ಣೆ ಸ್ನಾನ ಮಾಡ್ತಾರೆ. ನಮ್ಮ ಹಳ್ಳಿಗಳಲ್ಲಿ, ನಮ್ಮ ಮಂಡ್ಯ ಸೈಡೆಲ್ಲ ಬಂದು ಹಿರಿಯರಿಗೆ ಎಡೆ ಇಕ್ತಾರೆ. ಯುಗಾದಿ ಹಬ್ಬದಲ್ಲಿ ಹಿರಿಯರಿಗೆಲ್ಲ ಎಡೆ ಇಕ್ತಾರೆ ಅಂತಂದರೆ ಸಿಹಿ ಒಬ್ಬಟ್ಟೆಲ್ಲ ಮಾಡಿ ಮನೆಯಲ್ಲಿ, ಕೆಲವು ಕಡೆ ಮಾಡಲ್ಲ ಅಂದ್ಕೊತೀನಿ, ನಮ್ಮಲ್ಲಿ ಒಬ್ಬಟ್ಟೆಲ್ಲ ಮಾಡಿ ಎಡೆ ಇಡ್ತೀವಿ. ಅಂದರೆ ಹಿರಿಯರಿಗೇ ಎಡೆ ಇಡೋದು ನಮ್ಮ ಕಡೆ ಎಲ್ಲ ಮಾಡ್ತಾರೆ ಮಂಡ್ಯ ಸೈಡು. ಬೇರೆ ಕಡೆ ನನಗೆ ಗೊತ್ತಿಲ್ಲ, ನಮ್ಮ ಕಡೆ ಎಲ್ಲ ಆ ಥರನೇ ಹಬ್ಬ ಮಾಡೋದು ನಾವು. ಅಂತಂದರೆ ವರ್ಷಕ್ಕೆ ಮಾರ್ಲಮ್ಮಿ ಹಬ್ಬ, ಉಗಾದಿ ಹಬ್ಬ, ಏಕಾದಶಿ ಈ ಥರ ಪ್ರತಿಯೊಂದು ಹಬ್ಬದಲ್ಲೂ ನಾವು ಹಿರಿಯರಿಗೇ ಎಡೆನ ಇಡೋದು. ಮಾಮೂಲಿ ಪೂಜೆ ಕಾರ್ಯಗಳೆಲ್ಲ ಮಾಡ್ತೀವಿ. ಪೂಜೆ ಕಾರ್ಯಗಳೆಲ್ಲ ಮುಗಿದ ಮೇಲೆ ಬಾಳೆದೆಲೆ ಇಟ್ಟು ದೊಡ್ಡೋರ ಹೆಸ್ರು ಹೇಳ್ಕೊಂಡು ಒಂದು ಎಡೆ ಇಟ್ಟು ಪೂಜೆನ ಮಾಡೋದು ನಾವು ಹಬ್ಬ ಅಂತಂದರೆ. ಈಗ ಟೈಮ್ ಆಗಿಬಿಟ್ಟಿದೆ. ಇದು ಅಂತಂದರೆ ಎಣ್ಣೆ ಸ್ನಾನ ಮಾಡಿಕೊಂಡು ಮಾಡೋದ್ರಿಂದ ಒಂದು ಕೆಟ್ಟ ನೆಗೆಟಿವ್ಸ್ ಎಲ್ಲ ಹೋಗಿ ಒಂದು ಒಳ್ಳೆ ಪಾಸಿಟಿವ್ ಬರಲಿ ಅನ್ನೋದು ಒಂದು ಇದು. ನಮ್ಮ ಮೈಯಲ್ಲಿರೋ ಚರ್ಮ ಕಾಂತಿ ಎಲ್ಲ ಹೊಳಪಾಗಲಿ ಅನ್ನೋದಕ್ಕೋಸ್ಕರ ಎಣ್ಣೆ ಸ್ನಾನ ಮಾಡ್ತಾರೆ ಅಂತ ಹಿರಿಯವರು ಹೇಳ್ತಿರ್ತಾರೆ. ಹಾಗಾಗಿ ನನ್ನ.
ಕೆಲವು ಕಡೆ ಒಬ್ಬಟ್ಟು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ, ಬಟ್ ಆದರೆ ಹೆಡೆ ಇಡಲ್ಲ ಅವ್ರುಗಳು. ನಮ್ಮಲ್ಲಿ ಹೆಡೆ ಇಡ್ತೀವಿ. ಹಾಗಾಗಿ ನಾನು ತೋರಣ ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೆಗೆ ಮತ್ತು ಹೊರಗಡೆ ಮೇಯ್ನ್ ಬಾಗಿಲಿಗೆ ಎಲ್ಲ ತೋರಣ ಎಲ್ಲ ರೆಡಿ ಮಾಡಿಕೊಂಡು ಕಟ್ತಾಯಿದ್ದೀನಿ. ನಾನೇ <laughs> ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಒಬ್ಬಳೇ. ನಾವು ಊರಲ್ಲಿ ಬಂದಿರೋದು, ಹಂಗಾಗಿ ನಾನು ಬೆಂಗಳೂರಲ್ಲಿರೋದು, ಊರಿಗೆ ಹಬ್ಬ ಮಾಡೋಕ್ಕೆ ಅಂತ ಬಂದಿರೋದು. ಒಬ್ಬಟ್ಟು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ. ಎಲ್ಲ ಬೇಳೆ ಎಲ್ಲ ಕುಕ್ಕರಲ್ಲೇ ನಾವು ಕೂಗಿಸ್ಕೊಂಡಿರೋದು. ಕುಕ್ಕರಲ್ಲಿ ಅಂದರೆ ಒಂದು ವಿಸಿಲ್ ಬರೋಕ್ಕಿಂತ ಮುಂಚೆನೇ ಆಫ್ ಮಾಡ್ಕೋಬೇಕು, ಇಲ್ಲಾಂದರೆ ಬೆಂದೋಗ್ಬಿಡ್ತದೆ. ಆ ಥರ ಮಾಡಿಕೊಂಡ್ರೆ ಒಂದು ಹದವಾಗಿ ನೀಟಾಗಿ ಬರುತ್ತೆ. ಇವಾಗ ಅದನ್ನು ಬೆಲ್ಲ ಹಾಕ್ಕೊಂಡು ನಮ್ಮಮ್ಮ ಬಂದು ಕಲ್ಲಲ್ಲೇ ರುಬ್ಬಿದ್ದು. ಕಲ್ಲಲ್ಲಿ ರುಬ್ಬಿದ್ರೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಮಿಕ್ಸಿಲಿ ಹಾಕೋಣ ಅಂತ ಅಂದ್ಕೊಂಡೆ ನಾನು, ಇಲ್ಲ ಮಿಕ್ಸಿಲಿ ಮಾಡೋಣ ಅಂತ. ಇಲ್ಲ ಇಲ್ಲ ಬೇಡ, ಕಲ್ಲಲ್ಲೇ ರುಬ್ಬೋಣ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಕಲ್ಲಲ್ಲೇ ರುಬ್ಕೊಡ್ತೀನಿ ಅಂತ ಹೇಳ್ತು ನಮ್ಮಮ್ಮ. ಹಂಗಾಗಿ ಕಲ್ಲಲ್ಲೇ ರುಬ್ಕೊಂಬಂದು ಕೊಡ್ತು. ನಾನು ಒಬ್ಬಟ್ಟು ಅಂತಂದರೆ ಒಬ್ಬೊಬ್ಬರು ಬೇರೆ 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 ರೀತಿ ಮಾಡ್ತಾರೆ. ಕೆಲವರು ತೊಗರಿಬೇಳೆಲಿ ಒಬ್ಬಟ್ಟು ಮಾಡ್ತಾರೆ, ಒಬ್ಬೊಬ್ಬರು ಕಡಲೆಬೇಳೆಲಿ ಒಬ್ಬಟ್ಟು ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಒಬ್ಬಟ್ಟು ಮಾಡೋದು. ನಾವು ಕಡಲೆಬೇಳೆ ಹಾಕ್ಬಿಟ್ಟೆ ಮಾಡಿರೋದು. ಇದು ಚೆನ್ನಾಗಿರುತ್ತೆ, ತೊಗರಿಬೇಳೆದು ಚೆನ್ನಾಗಿರುತ್ತೆ ಎರಡೂ. ನಮ್ಮಮ್ಮ ರುಬ್ಕೊಬಂದು ಕೊಡ್ತು. ನಾನು ಒಬ್ಬಟ್ಟು ಮಾಡೋಕ್ಕೆ ಅಂತ ರೆಡಿ ಆಗದೆ ಸ್ನಾನ ಮಾಡ್ಕೊಂಡು ಬಂದೆ. ಇಲ್ಲಿ ಮನೆ ಅಂತಂದರೆ ಸ್ವಲ್ಪ ಲೇಟಾಗುತ್ತೆ. ನಮ್ಮ ಮಕ್ಕಳು ಇನ್ನೂ ಬಂದಿಲ್ಲ, ಅವರು ಬೆಂಗಳೂರಿಂದ ಬರ್ತಾರೆ. ನಾನು ಬಂದಿದ್ದೆ ಮುಂಚೆನೇ. ಹಬ್ಬ ಮಾಡೋದು ಅಂತಂದರೆ ನಾವು ದೊಡ್ಡ ದೊಡ್ಡ ಹಬ್ಬಕ್ಕೆಲ್ಲ ಬಂದಿಲ್ಲೇ ಹಬ್ಬ ಮಾಡೋದು. ಚಿಕ್ಕ ಚಿಕ್ಕ ಹಬ್ಬ ಇದ್ದರೆ ಬೆಂಗಳೂರಲ್ಲೇ ಮಾಡ್ಕೊತೀವಿ. ಈ ಥರ ಮೇಯ್ನ್ ಹಬ್ಬ ಏನಾದ್ರು ಇದ್ದರೆ ಎಡೆ ಇಡೋದು ಬರ್ತೀವಿ. ಹೋದ ವರ್ಷ ಬಂದಿರಲಿಲ್ಲ ನಾನು ಉಗಾದಿ ಹಬ್ಬಕ್ಕೆ, ಸ್ವಲ್ಪ ಕೆಲಸ ಇತ್ತು ಅಂತ. ಈ ವರ್ಷ ಬಂದಿದ್ದೆ. ನನಗೇನು ಸ್ವಲ್ಪ ನಮ್ಮ ಅಮ್ಮನ ಮನೇಲೂ ದೇವ್ರ ಎಡೆಗೆ ಹೋಗಬೇಕು, ಹಾಗಾಗಿ ಇಲ್ಲೂ ಅಲ್ಲಿ ಎರಡು ಕಡೆಯೂ ಮುಗೀತದಲ್ಲ ಅಂತ ಹೇಳ್ಬಿಟ್ಟು ನಾನು ಅದಕ್ಕೋಸ್ಕರನೇ ಬಂದೆ. ಬೆಳಗ್ಗೆನೇ ಎದ್ದು ಬೇಗ ಬೇಗ ಅಡುಗೆ ಮಾಡೋಣ ಅಂತ ಎದ್ಬಿಟ್ಟು ರೆಡಿ ಮಾಡಿಕೊಂಡೆ ನಾನೀಗ. ಒಬ್ಬಟ್ಟಿಗೆಲ್ಲ ಕಾಳೆಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡಿಕೊಂಡು ಈಗ ಒಬ್ಬಟ್ಟು ಪ್ರಿಪೇರ್ ಮಾಡೋಕ್ಕೆ ಅಂತ ಬಂದೆ. ಅಡುಗೆ ಎಲ್ಲ ಮಾಡಿಟ್ವಿ, ಅನ್ನ ಸಾರು ಪಲ್ಯ ಪುಳಿಯೋಗರೆ ಮೊಸರನ್ನ ಎಲ್ಲ ಮಾಡಿದ್ವಿ. ಈಗ ಒಬ್ಬಟ್ಟು ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಒಬ್ಬಟ್ಟು ಮಾತ್ರ. ಎಷ್ಟು ಚೆನ್ನಾಗಿ ಬರ್ತಿದೆ ಅಂತಂದರೆ ಸಖತ್ತಾಗಿ ಬಂದಿದೆ. ಹಾಗೆ ಹೆಂಗೆ ಎಳಿತಾ ಇದೀವೋ ಆ ಥರ ನೀಟಾಗಿ ಬರ್ತೈತೆ ಒಬ್ಬಟ್ಟು ಅಂತಂದರೆ ಏನೋ ಒಂಥರ ಖುಷಿ ಮನೇಲಿ. ಬಿಸಿ ಬಿಸಿ ಒಬ್ಬಟ್ಟು ತಿಂತಾಯಿದ್ರೆ ಹಂಗೆ ತಿನ್ನೋಣ ಅನ್ನಿಸ್ತಾ ಇರ್ತದೆ. ನನಗೆ ನನ್ನ ಮಗ ನಗಾಡ್ತಿದ್ದ ನೋಡಿ. ಒಬ್ಬಟ್ಟು ಮಾಡ್ತಾಯಿದ್ದೀನಿ ನಾನು, ಒಬ್ಬಳೇ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇಲ್ಲಿ ಬಂದು ನಮ್ಮಮ್ಮ ಅಪ್ಪ ಇಬ್ಬರೇ ಇರೋದು, ಅತ್ತೆ ಮಾವ. ಹಂಗಾಗಿ ಅವರಿಬ್ಬರೇ ಇರೋದ್ರಿಂದ ನಾನು ಒಬ್ಬಳೇ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಅವ್ರ ಕೆಲಸ ಬೇರೆ ಬೇರೆ ಕೆಲಸ ಮಾಡ್ತಾವ್ರೆ. ನಾನು ಮಾಡ್ಕೊತೀನಿ ನಿಧಾನಕ್ಕೆ, ನೀವು ಬೇರೆ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳಿದೆ. ಹಂಗಾಗಿ ನಾನು ಒಬ್ಬಳೇ ಒಬ್ಬಟ್ಟು ತೊಟ್ತಾ ಇದ್ದೀನಿ. ಇನ್ನೇನು ಮಾಡೋಕ್ಕಾಗಲ್ಲ, ಮಾಡ್ಕೊಂಡು ಹೋಗ್ಬೇಕಲ್ವ. ಹಬ್ಬ ಅಂದರೆ ತುಂಬ ಕೆಲಸ ಇರುತ್ತಲ್ವ ಮನೇಲಿ. ಒಂದೊಂದು ಕೆಲಸ ಮಾಡ್ಕೊಂಡ್ರೇ ಕೆಲಸ ಆಗೋದು, ಇಲ್ಲ ಅಂದರೆ ಲೇಟಾಗೋಗುತ್ತೆ. ಫಸ್ಟು ಒಬ್ಬಟ್ಟು ಕೆಲಸ ಆಗಿಬಿಟ್ರೆ ಬೇರೆ ಕೆಲಸ ಎಲ್ಲ ಬೇಗ ಬೇಗ ಆಗುತ್ತೆ.
ಒಬ್ಬಳೇ ಮಾಡೋದು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಹಂಗಾದ್ರೂ ಪರವಾಗಿಲ್ಲ, ಟೈಮ್ ಆದರೆ ಆಗಲಿ ಅಂತ ನಾನು ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಮ್ಮ ಅಣ್ಣ ಫೋನ್ ಮಾಡಿದರು, ಬೇಗ ರೆಡಿಯಾಗಿರೋ ಅಮ್ಮ ಹಂಗೆ ಎಡೆ ಇಕ್ತಾರೆ ಹೊಸ ಎಡೆ, ಹಂಗಾಗಿ ನಾನು ಅಲ್ಲಿಗೆ ಹೋಗಬೇಕು. ಅದಕ್ಕೆ ಇಲ್ಲಿ ಬೇಗ ಮುಗಿಸ್ಬಿಟ್ರೆ ಅಲ್ಲಿಗೆ ಹೋಗೋಕೆ ಸರಿ ಹೋಗುತ್ತದೆ ಅಂತ ನಾನು ಬೇಗನೆ ಎದ್ದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ತಾಯಿ ಮನೆಗೆ ಹೋಗಬೇಕು. ಯಾಕೆಂದರೆ ನಮ್ಮ ತಾಯಿದು ಹೊಸ ಎಡೆ ಸೇರಿಸ್ತಾ ಇದ್ದಾರೆ ಯುಗಾದಿ ಹಬ್ಬಕ್ಕೆ. ನಮ್ಮ ತಾಯಿ ತೀರೋಗಿದ್ರಲ್ವ, ಹಂಗಾಗಿ ಇವಾಗ ಹೊಸ್ದಾಗಿ ಎಡೆ ಇಡ್ತಾರೆ ಅವ್ರಿಗೆ, ಯುಗಾದಿ ಹಬ್ಬಕ್ಕೆ ಸೇರ್ಸೋಕ್ಕೋಸ್ಕರ ಮಾಡ್ತಾರೆ. ಹಂಗಾಗಿ ನಾನು ಹೋಗಬೇಕು. ಅದಕ್ಕೆ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ನಮ್ಮ ತಾಯಿ ಮನೆ ಕಡೆ ಅವರು ಎಡೆ ಎಲ್ಲ ರೆಡಿ ಮಾಡ್ಕೊಳ್ಳೋದು. ಅವರು 1 ಗಂಟೆ ಮೇಲೆ ಇಡ್ತಾರೆ, ನಾವಿಲ್ಲೆಲ್ಲ 11 ಗಂಟೆಗೆಲ್ಲ ಮಾಡಿಬಿಡ್ತಾರೆ ನಮ್ಮ ಹಸ್ಬೆಂಡ್ ಮನೆ ಕಡೆ. ಹಂಗಾಗಿ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ಈಗೆಲ್ಲ ಬೇಗ ಕೆಲಸ ಆದ್ರೇ ಹೋಗೋಕ್ಕಾಗೋದು. ಒಬ್ಬಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡು ನಮ್ಮ ಮಕ್ಕಳು ಬರ್ತಾಯಿದ್ದಾರೆ, ಬರ್ತೀನಿ ಅಂದರು, ಇನ್ನೂ ಬಂದಿಲ್ಲ. ಸ್ವಲ್ಪ ಕೆಲಸ ಕೊಡೋಣ ಬರಲಿ ಅಂತಂದರೆ ಅವ್ರೇನು ಇನ್ನೂ ಬರಲೇ ಇಲ್ಲ. ಏನೋ ರೆಡಿ ಮಾಡಿಕೊಡ್ತಾರೆ, ತೋರಣ ಗೀರಣ ಕಟ್ಕೊಡ್ತಾರೆ ಅಂತಂದರೆ ಅವರು ನನ್ನ ಮಗನಿಗೆ ಎಕ್ಸಾಮ್ ಇತ್ತು ಅಂತೇಳಿ ಬೆಳಗ್ಗೆ ಬರ್ತಾಯಿದ್ದಾರೆ. ನಾನು ಒಂದು ದಿವಸ ಮುಂಚೆನೇ ಬಂದಿದ್ದೆ, ಯಾಕೆ ಅಂದರೆ ಸ್ವಲ್ಪ ಮನೆಗೇನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ, ಹಾಗಾಗಿ ನಾನು ಮುಂಚೆನೇ ಬಂದಿದ್ದೆ. ಇವಾಗ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಪೂಜೆ ಮಾಡೋದಕ್ಕೆ. ಫಸ್ಟು ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಆಮೇಲೆ ನಾವು ಅಲ್ಲಿ ಎಡೆ ಇಡೋದಕ್ಕೆ ರೆಡಿ ಮಾಡ್ಕೊತೀವಿ ಇಲ್ಲಿ. ಹಂಗಾಗಿ ದೇವ್ರ ಮನೆಗೆ ದೀಪ ಹಚ್ತಾ ಇದ್ದೀನಿ. ಫಸ್ಟು ದೇವ್ರ ಪೂಜೆ, ಯುಗಾದಿ ಹಬ್ಬ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ ಈ ವರ್ಷದ ಆರಂಭ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ, ಎಲ್ರಿಗೂ ಚೆನ್ನಾಗಾಗಲಿ. ದೇವರು ಆಯಸ್ಸು ಆರೋಗ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ. ದೇವ್ರ ಮನೆ ರೆಡಿ ಆಯಿತು. ಈಗ ನಾವು ಎಡೆ ಈ ಥರ ಇಡ್ತೀವಿ ನೋಡಿ. ಇದು ಯುಗಾದಿ ಹಬ್ಬಕ್ಕೆ ನಮ್ಮ ಕಡೆ ಬಂದು ಹಿಂಗೆ ನೋಡಿ ಹಿರಿಯವ್ರಿಗೆ ಅಂತ ಮಾಡ್ತಾರೆ. ಅಲ್ಲಿ ನೋಡಿ, ಈಗ ಮನೆಯಲ್ಲಿ ಹಿರಿಯರು ಅಂದರೆ ಯಾರಾದರೂ ತೀರೋಗಿರ್ತಾರಲ್ವ, ಅವ್ರ ಹೆಸ್ರು ಹೇಳ್ಕೊಂಡು ಈ ಹಬ್ಬ ಮಾಡ್ತಾರಲ್ವ ನೋಡಿ. ಅವ್ರದ್ದು ಬಟ್ಟೆ ಎಲ್ಲ ಇಟ್ಬಿಟ್ಟು ಕಳಸ ಪೂಜೆ ಮಾಡಿ ಅಲ್ಲಿ ಈ ಥರ ಅವ್ರನ್ನ ಹೆಸ್ರು ಹೇಳ್ಕೊಂಡು ಪೂಜೆ ಮಾಡ್ತಾರೆ. ಈಗ ನಾನು ಇಲ್ಲಿಂದ ನಮ್ಮ ಅಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ಇಲ್ಲಿ ನಮ್ಮ ಹಸ್ಬೆಂಡ್ ಮನೆ ಕೆಲಸ ಹಬ್ಬ ಎಲ್ಲ ಮಾಡಿಕೊಂಡೆ. ನಮ್ಮ ಅಣ್ಣವ್ರು ಬಂದರು ಕರ್ಕೊಂಡು ಹೋಗೋಕ್ಕೆ ಅಂತ. ಇವಾಗ ನಾನು ಆ ಮನೆಗೆ ಹೋಗ್ತಾಯಿದ್ದೀನಿ. ಈಗ ಅಲ್ಲೂ ಹಬ್ಬ ಮಾಡಬೇಕಲ್ವ, ಹಾಗಾಗಿ ನಮ್ಮ ತಾಯಿ ಮನೆಗೆ ಹೊಸಡೆಗೆ ಪೂಜೆ ಮಾಡೋಕ್ಕೆ ಅಂತ ಬಂದೆ. ಇಲ್ಲೇ ಆಲ್ರೆಡಿ ರೆಡಿಯಾಗಿತ್ತು. ಇದು ನನ್ನ ತಾಯಿ ಮೊದಲನೇ ವರ್ಷಕ್ಕೆ ಸೇರಿಕೊಳ್ಳುತ್ತೆ. ಹಾಗಾಗಿ ನಮ್ಮ ತಾಯಿಗೆ ಎಲ್ಲ ಥರ ತಿಂಡಿ ಮಾಡಬೇಕು ಅಂತೇಳಿ ಪ್ರತಿಯೊಂದು ತಿಂಡಿ ಮಾಡಿಟ್ಟಿದ್ದಾರೆ ನೋಡಿ. ಒಂದು 10-11 ಥರ ತಿಂಡಿ ಮಾಡಿದ್ದಾರೆ. ಅಂದರೆ ಹೊಸ ಎಡೆ ಅಲ್ವಾ, ಹಾಗಾಗಿ ಸೇರಿಸೋದಿಕ್ಕೆ ಅಂತೇಳಿ ಮಾಡೋರೆ. ಅದಕ್ಕೋಸ್ಕರನೇ ನಾನು ಪೂಜೆ ಮಾಡಬೇಕು, ನಮ್ಮ ಮೊದಲನೇ ಪೂಜೆ ನಮ್ಮ ತಾಯಿಗೋಸ್ಕರ ಅಂತೇಳ್ಬಿಟ್ಟು ನಾನು ನಮ್ಮ ಹಸ್ಬೆಂಡ್ ಮನೆ ಬೇಗ ಬೇಗ ಕೆಲಸ ಮಾಡಿಕೊಂಡು ನಮ್ಮ ಅಮ್ಮನ ಮನೆಗೂ ಬಂದೆ. ಏನೇ ಆದರೂ ನನ್ನ ತಾಯಿ ಹೋದ ವರ್ಷ ಉಗಾದಿ ಹಬ್ಬದಲ್ಲಿ ಇದ್ದರು, ಈ ವರ್ಷ ಇಲ್ಲ, ಬೇಜಾರಾಗ್ತಿದೆ. ನಮ್ಮಮ್ಮನಿಗೆ ಪೂಜೆ ಮಾಡೋ ಥರ ಆಗ್ಬಿಡ್ತು ಅಂತ ನಮಗೆ ಒಂಥರ ಮನಸ್ಸಿಗೆ ಬೇಜಾರಾಯಿತು. ಮಾವಿನ ತೋರಣ ಕಟ್ಟಿ ಏನು ಮಾಡೋಕ್ಕಾಗಲ್ಲ.
ದೇವರು ಆಯಸ್ಸು ಆರೋಗ್ಯ ಕೊಡಲಿ ಎಲ್ರಿಗೂ ಅಂತ ಕೇಳ್ಕೊತೀನಿ. ದೇವರು ಬೇಗ ಮೋಸ ಮಾಡಿಬಿಟ್ಟು ನನ್ನ ತಾಯಿನ ಕಿತ್ಕೊಂಬಿಟ್ರು. ತುಂಬ ನೋವಾಗ್ತಿದೆ ನನಗೆ. ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಅಮ್ಮಂಗೆ ಪೂಜೆ ಮಾಡಬೇಕು ಅಂತ ನಮ್ಮ ದೊಡ್ಡಮ್ಮನ ಮಕ್ಕಳು, ನಮ್ಮ ಪ್ರತಿಯೊಬ್ಬರು ಎಲ್ಲರೂ ಬರ್ತಾಯಿದ್ದಾರೆ ಪೂಜೆ ಮಾಡೋದಕ್ಕೆ. ಹೊಸ ಎಡೆ ಅಲ್ವಾ, ಉಗಾದಿ ಹಬ್ಬಕ್ಕೂ ಎಲ್ಲರೂ ಬಂದವರಲ್ಲ, ಹಂಗಾಗಿ ಎಡೆಗೆ ಪೂಜೆ ಮಾಡೋಕ್ಕೆ ಬರ್ತಾಯಿದ್ದಾರೆ. ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮಮ್ಮ ನೆನಪಾದರು ಬೇಜಾರಾಗ್ತಿದೆ, ಏನು ಮಾಡೋಂಗಿಲ್ಲ, ಮುಂದೆ ಜೀವನ ಸಾಗಲೇಬೇಕು, ಹೋಗಲೇಬೇಕು. ಆದರೂ ದೇವರು ಮೋಸ ಮಾಡಿಬಿಡ್ತು, ಬೇಜಾರಾಗ್ತಿದೆ. ಯುಗಾದಿ ಹಬ್ಬಕ್ಕೆ ಇಲ್ಲಿ ಬಂದ್ವಿ. ಇಲ್ಲಿ ನಮ್ಮಲ್ಲಿ ನಮ್ಮ ಅಣ್ಣವರು ಎರಡು ಕಡೆ ಎಡೆ ಇಡ್ತಾರೆ. ಹಬ್ಬ ಅಂತಂದರೆ ಎಲ್ಲರೂ ಒಟ್ಟಿಗೆ ಸೇರಿದ್ದಾರೆ, ಎಲ್ಲರೂ ಬಂದಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಎಡೆ ಇಟ್ಬಿಟ್ಟು ನಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ ಆಚೆ ಬರ್ತಾರೆ, ಕಿರಿಯರು ಒಳಗಡೆ ಹೋಗಿ ಊಟ ಮಾಡ್ತಾರೆ ಅಂತೊಂದು ಆಚರಣೆ ಅಲ್ವ ಹಳ್ಳಿ ಕಡೆ. ಹಂಗಾಗಿ ಹೊರಗಡೆ ಬಂದು ಕೂತ್ಕೊತಾರೆ. ಹೊರಗಡೆ ಬಂದು ಕೂತ್ಕೊಂಡಾಗ ಅವ್ರು ಒಳಗಡೆ ಹೋಗಿ ನಾವು ಇಟ್ಟಿರ್ತೀವಲ್ಲ ಎಡೆಗೆ, ಅದನ್ನೆಲ್ಲ ತಿನ್ಕೊಂಡು ಹೋಗ್ತಾರಂತೆ ಅಂತ ಹೇಳ್ತಾರೆ. ನಮಗೆ ಗೊತ್ತಿಲ್ಲ, ನಾವು ಅದಕ್ಕೆ ಆಚೆ ಬಂದು ಕೂತೀವಿ. ಇಲ್ಲಿ ನೋಡಿ ನಮ್ಮ ಕೊತ್ತಿ ಹೆಂಗೆ ಆಡ್ತಾಯಿದ್ದಾನೆ ನಮ್ಮ ಹುಡುಗ ಒಬ್ಬ, ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಮುಖ ತೋರಿಸ್ತಾನೆ, ಬ್ಯಾಗ್ ತೋರಿಸ್ತಾ ಇದ್ದಾನೆ, ಹೆಂಗಾರ ಮಾಡ್ಕೊ ನನ್ನ ಅಂತ ಹೇಳ್ಬಿಟ್ಟು. ಇವಳೊಬ್ಳು ಹೈಟಕ್ ರಾಣಿ. ಈಗ ಉಗಾದಿ ಹಬ್ಬ ಮುಗೀತು, ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಎಲ್ಲರೂ ಊಟಕ್ಕೆ ಕೂತಾರೆ ನೋಡಿ. ಹಿಂಗೆ ಹಬ್ಬ ಆಚರಣೆ ಅಂತಂದರೆ ಎಲ್ಲ ಒಟ್ಟಿಗೆ ಸೇರ್ತಾರೆ, ಎಲ್ಲಿದ್ದ ಇದ್ದರೂ ಬರಲೇಬೇಕು. ತಂದೆ ತಾಯಿಗೆ ಅಜ್ಜಿ ತಾತಂಗೆ ಎಡೆ ಇಡಬೇಕು ಅಂತ ಒಬ್ಬರು ಬಂದೇ ಬರ್ತಾರೆ ಪ್ರತಿಯೊಬ್ಬರೂ. ಎಲ್ಲ ಕಡೆಯೂ ಹೀಗೆ ಅಂತ ಅಂದ್ಕೊತೀನಿ ನೋಡಿ. ಹಿಂಗೆ ಒಟ್ಟಿಗೆ ಸೇರಿ ಊಟ ಮಾಡೋದ್ರಲ್ಲಿ ಒಂಥರ ಖುಷಿ ಇರುತ್ತೆ. ಹಬ್ಬ ಎಲ್ಲ ಮುಗಿಸಿ ಇಲ್ಲಿ ಪೂಜೆ ಮಾಡಿ ನಮ್ಮಮ್ಮನ ಮನೆಗೆ ಬಂದು ಹೀಗೆಲ್ಲ ಊಟ ಮಾಡೋಕ್ಕೆ ಅಂತ ಕುತ್ಕೊತಾ ಇದ್ದೀವಿ. ಊಟ ಬಡಿಸ್ತಾ ಇದ್ದಾರೆ. Thank you.